ಬೆಂಗಳೂರು ಬ್ಯುಸಿನೆಸ್ ಕಾರಿಡಾರ್ ನಿರ್ಮಾಣಕ್ಕಾಗಿ ಕೃಷಿ ಜಮೀನು ಸ್ವಾಧೀನಪಡಿಸಿಕೊಂಡ ರೈತರ ಪರಿಹಾರಕ್ಕೆ ಆಗ್ರಹಿಸಿ ರೈತರ ಪ್ರತಿಭಟನೆ. ಹೊರವರ್ತುಲ ರಸ್ತೆ ನಿರ್ಮಾಣಕ್ಕೆ ಕೃಷಿ ಭೂಮಿಯನ್ನು ಸ್ವಾಧೀನಪಡಿಸಿಕೊಂಡು ಇಪ್ಪತ್ತು ವರ್ಷ ಕಳೆದರೂ ರೈತರಿಗೆ ಯಾವುದೇ ಪರಿಹಾರ ನೀಡದೆ ಲೋಪ ಎಸಗಿರುವ ಅಧಿಕಾರಿಗಳ ವಿರುದ್ಧ ಅರೆಬೆತ್ತಲೆ ಪ್ರತಿಭಟನೆ ನಡೆಸಲಾಯಿತು. ಮಹದೇವಪುರ ಕ್ಷೇತ್ರದ ಹಿರಂಡಹಳ್ಳಿ ಗ್ರಾಮದಲ್ಲಿ ಬಿಡಿಎ ಅಧಿಕಾರಿಗಳು ಪರಿಶೀಲನೆ ನಡೆಸಿ ರೈತರೊಂದಿಗೆ ಚರ್ಚೆ ನಡೆಸಲು ಮುಂದಾದಾಗ ರೈತರು ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆ ನೇತೃತ್ವ ವಹಿಸಿದ್ದ ರೈತ ಮುಖಂಡ ಜಗನ್ನಾಥ್ ಮಾತನಾಡಿ, ತುಮಕೂರಿನಿಂದ ಹೊಸೂರಿಗೆ ಸಂಪರ್ಕ ಕಲ್ಪಿಸುವ ಫೆರಿಫೆರಲ್ ಹೊರವರ್ತುಲ ರಸ್ತೆ ನಿರ್ಮಾಣಕ್ಕೆ ಎರಡ್ ಸಾವಿರದ ಏಳರಲ್ಲಿ ಹಿರಂಡಳ್ಳಿ ಗ್ರಾಮದ ರೈತರ ಜಮೀನುಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದು, ಆದರೆ ಯಾವುದೇ ಪರಿಹಾರ ಹಣವನ್ನು ಒದಗಿಸಿರಲಿಲ್ಲ. ರೈತರು ಮತ್ತು ಬಿಡಿಎ ಅಧಿಕಾರಿಗಳ ನಡುವೆ ನಡೆದ ಮಾತುಕತೆ ವಿಫಲವಾಗಿದೆ. ಕಳೆದ ಇಪ್ಪತ್ತು ವರ್ಷಗಳ ಕಾಲದ ಹಿಂದೆ ಇದ್ದ ದರವನ್ನ ಈಗ ಕೊಡಲು ಮುಂದಾಗಿದ್ದು, ನಾವು ಯಾವುದೇ ಕಾರಣಕ್ಕೂ ಜಮೀನು ಬಿಟ್ಟುಕೊಡಲು ಸಾಧ್ಯವಿಲ್ಲ. ಈಗಿರುವ ಮಾರುಕಟ್ಟೆ ಬೆಲೆಗೆ ತಕ್ಕಂತೆ ದರ ನೀಡಿದರೆ ಮಾತ್ರ ಭೂಮಿಯನ್ನ ಬಿಡುತ್ತೇವೆ ಎಂದರು. ಬಿಡಿಎ ಅಧಿಕಾರಿಗಳು ಬೇಕಂತಲೇ ಭೂಮಿ ಎಸ್ಆರ್ ದರವನ್ನ ಕಡಿಮೆ ಮಾಡಿ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರವೇ ಆಕ್ಟ್ ಹದಿಮೂರು ಜಾರಿಗೆ ತಂದ್ರೂ ಕೂಡ ಈಗಿನ ಕಾಂಗ್ರೆಸ್ ಸರ್ಕಾರ ಅದನ್ನು ಜಾರಿಗೆ ತರುತ್ತಿಲ್ಲ. ಭೂಮಿ ಕಳೆದುಕೊಂಡ ರೈತನಿಗೆ ಮಾರುಕಟ್ಟೆ ದರಕ್ಕಿಂತ ಮೂರು ಪಟ್ಟು ಹಣವನ್ನು ನೀಡಬೇಕಾಗುತ್ತದೆ. ಆದರೆ ರೈತರಿಗೆ ಹೆಚ್ಚಿನ ಹಣ ನೀಡಬೇಕಾಗಿರುವುದರಿಂದ ತಾವೇ ತಂದಿರುವ ಕಾನೂನನ್ನು ಜಾರಿಗೊಳಿಸಲು ಹಿಂದೇಟು ಹಾಕುತ್ತಿರುವುದು ಬೇಸರದ ಸಂಗತಿಯಾಗಿದ್ದು, ಸರಿಯಾದ ದರ ನೀಡಿದರಷ್ಟೇ ಭೂಮಿ ನೀಡುತ್ತೇವೆ, ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮದ ರೈತ ಮುಖಂಡರಾದ H N Jagannath, H G Kemparaju, H N Manjunath, H M Ramesh, H Narayana Swamy, H M Krishnappa, H N Ramanjinappa, H A Muniraju, Muniswamappa ಇದ್ದರು. ವರದಿ ಎಸ್ ಕೆ ಹೊಳೆಪ್ಪನವರ್.
ಹೆಸರು ಜಗನ್ನಾಥ್, ಹಿರಂಡಳ್ಳಿ ಗ್ರಾಮದ ಸ- ಗ್ರಾಮ ಪಂಚಾಯತ್ ಸದಸ್ಯನಾಗಿದ್ದೇನೆ. ಇವತ್ತಿನ ದಿನ ನಾವು ಪಿ ಆರ್ ಆರ್ ರಿಂಗ್ ರಸ್ತೆ ಬಗ್ಗೆ, ಸಂಧಾನದ ಬಗ್ಗೆ ಬಿ ಡಿ ಅಧಿಕಾರಿಗಳು ನಮ್ಮ ಊರ ಸಭೆಗೆ ಕರೆದಿದ್ರು, ನಮ್ಮ ಗ್ರಾಮಕ್ಕೆ ಬಂದಿದ್ರು. ಆದ್ರೆ ನಮ್ಮದೆಲ್ಲ ವಿರೋಧ ಇದೆ. ಇದು ಸು- ಸುಮಾರು ಆ, ಎರಡ್ ಸಾವಿರದ ಏಳನೇ ಇಸ್ವಿನಲ್ಲಿ ಆ ಅಕ್ವಿಸಿಷನ್ ಅಂತ ಮಾಡಿ ಇದುವರೆಗೂ ನಮ್ಗೆ ಪರಿಹಾರ ಆಗ್ಲಿ ಅಥವಾ ಯಾವುದೇ ರೀತಿಯಾದಂತ ಆ, ಅನುಕೂಲ ಆಗ್ಲಿ ನಮಗೆ ಮಾಡ್ಕೊಡ್ಲೇ ಇಲ್ಲ. ರೈತರ ಸ್ಪಂದನೆಗೆ ಯಾವುದೇ ರೀತಿ ಸರ್ಕಾರಗಳಾಗ್ಲಿ, ಇಷ್ಟೊಂದು ಸರ್ಕಾರಗಳು ಬಂದಿದ್ರು, ಸ್ಪಂದನೆ ಮಾಡ್ಲಿಲ್ಲ. ಆದ್ರೆ ಇವತ್ತಿನ ದಿನ ನಮ್ಮ ಸಭೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಸರಿಯಾಗಿ ಬರ್ದೇ ಬರ್ದೇ ಇರೋ ಸಮಾಧಾನ ಆಗ್ಲಿಲ್ಲ. ಆದ್ರೂ ನಾವೆಲ್ಲ ರೈತರೆಲ್ಲ ನೂರಾರು ಜನ ಸೇರಿ ಇವತ್ತು ನಾವೆಲ್ಲ ಬೆತ್ತಲೆ ಪ- ಪ್ರತಿಭಟನೆ ಕೂಡ ಮಾಡಿದಿರಿ. ಅರಬೆತ್ತಲೆ.
ಅರಬೆತ್ತಲೆ ಪ- ಪ್ರತಿಭಟನೆ ಕೂಡ ಮಾಡಿದ್ರಿ. ಇಪ್ಪತ್ತು ವರ್ಷಗಳಾದ್ರೂ ಇವತ್ತೊಂದ್ ದಿನ ನಮ್ಮ ತಾತ, ನಮ್ಮ ತಂದೆ ಇವರೆಲ್ಲ ತೀರೋದ್ರು ನಮ್ಮ ಪರಿಹಾರನೂ ಸಿಗ್ಲಿಲ್ಲ. ಪಾಣಿನಲ್ಲಿ ಇವ್ರು ಎಂಟ್ರಿ ಮಾಡಿ ನಮ್ಗೆ ಯಾವುದೇ ರೀತಿಯಾದಂತ ಪಾರ್ಟೇಷನ್ ಆಗ್ಲಿ ಅಥವಾ ಒಂದು ಬಾಡಿಗೆಗಾಗ್ಲಿ ಅಥವಾ ಇನ್ನೇನಾದ್ರೂ ಒಂದು ಸೈಟ್ ಮಾರಿ ಅಥವಾ ಒಂದು ಎಜುಕೇಶನ್ಗೆ ಅಥವಾ ಒಂದು ಮದುವೆಗೆ ಏನಕ್ಕೂ ಒಂದು ರೆಂಟ್ ಕೂಡ ಕೂಡ ಆಗ್ಲಿಲ್ಲ. ನಮ್ಮ ಜಮೀನುಗಳನ್ನ ಒಂದು ಲೋನ್ ಕೂಡ ಮಾಡಕ್ ಆಗ್ಲಿಲ್ಲ. ಆದ್ರೆ ಇವತ್ತು ಬಿ ಡಿ ಎದವರು ಎರಡ್ ಸಾವಿರದ ಏಳನೇ ಆಕ್ಟ್ ಪ್ರಕಾರನೇ ಇವತ್ತಿನ ದಿನಾನು ಬಂದು ನಿಮ್ಗೆ ಅದೇ ರೀತಿ ನಿಮ್ಗೆ ಎಸ್ ಆರ್ ವ್ಯಾಲ್ಯೂ ಎರಡು ಪಟ್ಟು ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ರೈತರುಗಳು ವಿರೋಧ ಮಾಡಿ ಎಲ್ಲಾರು ಒಂದು ಅಬ್ಜೆಕ್ಷನ್ ಅರ್ಜಿನ ಕೂಡ ಬಿಡಿ ಅಧಿಕಾರಿಗಳಿಗೆ ಕೊಟ್ಟಿದ್ದೀರಿ. ಆ, ಆದ್ರೆ ನಾವು ಟೂ ತೌಸಂಡ್ ತರ್ಟೀನ್ ಆಕ್ಟ್ ಪ್ರಕಾರ ನಮ್ಗೆ ಕೇಂದ್ರ ಸರ್ಕಾರದ one to double market value ಆ ರೀತಿ ಇದ್ರೆ ನಾವೆಲ್ಲ ಕೊಡೋದಕ್ಕೆ ನಾವು ರೆಡಿ ಇದ್ದೀರಿ. ಮತ್ತೆ ಪುನರ್ವಸತಿ ನಮ್ಗೆ ಕಲ್ಪನಾ ಕಲ್ಪಿಸ್ಬೇಕು ಅಂತ ನಾವು ಬಿ ಡಿ ಎದವ್ರನ್ನ ಕೇಳ್ಕೊಂತಾ ಇದ್ದೀರಿ. ಅವೆಲ್ಲ ಅನುಕೂಲ ಆಗಿದ್ರೆ ನಾವು ಸಮಾಧಾನವಾಗಿ ಮಾರ್ಕೆಟ್ ವ್ಯಾಲ್ಯೂ ಕೊಟ್ರೆ ನಾವು ಕೊಡೋದಕ್ಕೆ ಆ, ಇವತ್ತಿನ ದಿನ ಬಿಟ್ಕೊಡೋದಕ್ಕೆ ರೆಡಿ ಇದ್ದೀರಿ.
ಮಾರ್ಕೆಟ್ ವ್ಯಾಲ್ಯೂ ಇಂಪಾರ್ಟೆಂಟ್. ಇವತ್ತು ಹಿರಂಡಳ್ಳಿ ಗ್ರಾಮಕ್ಕೆ ಬಂದಿದ್ರು, ಆ ಕನ್ಸೆಂಟ್ ಅಂತ ಅಂದ್ಬಿಟ್ಟು ಸಹಿ ಮಾಡಿಸ್ಕೊಳೋದಕ್ಕೆ ರೈತರ ಹತ್ರ ಬಂದಿದ್ರು. ಅದಕ್ಕೆ ನಮ್ಗೆ ತೀವ್ರ ವಿರೋಧ ಇದೆ. ನಮ್ಗೆ ಯಾವುದೇ ರೀತಿ ಭೂಮಿ ಕೊಡೋದಕ್ಕೆ ನಮ್ಗೆ ಇಷ್ಟ ಇಲ್ಲ. ಏನವರು ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿ ಅವರು ರೈತರ ವಿರೋಧ, ಅಂದ್ರೆ ರೈತರಿಗೆ ಅನುಕೂಲ ಇಲ್ದಿರ ಒಂದು ಅನಾನುಕೂಲತೆ ಮಾಡಿ ಅವರು ಬೇರೆ ಆ, ಜಮೀನು, ಅದ್ರ ಪಕ್ಕದಲ್ಲಿರೋ ಜಮೀನಿನ ಗೈಡೆನ್ಸ್ ವ್ಯಾಲ್ಯೂ ಜಾಸ್ತಿ ಇದೆ, ನಮ್ಮ ಪೆರಿಫೆರಲ್ ರಿಂಗ್ ರೋಡ್ಗೆ ಹೋಗಂತ ಆ, ಗ- ಇದು ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿ ಬೇಕಂತಾನೆ ರೈತರಿಗೆ ಆ, ದ್ರೋಹ ಮಾಡಿ ಈ ತರ ಮೋಸ ಮಾಡಿ ಅವರು ನಮ್ಗೆ ಏನು ಒಂದು ಒಂದು ಎರಡು ಪಟ್ಟು ಜಾಸ್ತಿ ಕೊಡ್ತೀರಿ. ಗೈಡೆನ್ಸ್ ವ್ಯಾಲ್ಯೂ ಗೈಡೆನ್ಸ್ ವ್ಯಾಲ್ಯೂ ನಮ್ಗೆ ಬೇಕಾಗಿಲ್ಲ. ನಮ್ಗೆ ಬೇಕಾಗಿರೋದು ಮಾರ್ಕೆಟ್ ವ್ಯಾಲ್ಯೂ. ಏನ್ ಇವತ್ತು ಮಾರ್ಕೆಟ್ ವ್ಯಾಲ್ಯೂ ಹತ್ತು ಕೋಟಿ ಹೋಗ್ತಾ ಇದೆ ಒಂದು ಎಕರೆ ಇಲ್ಲಿ. ಇವ್ರು ಗೈಡೆನ್ಸ್ ವ್ಯಾಲ್ಯೂ ಕೊಟ್ರೆ ಅದು ಏನು ಟೂ ತೌಸಂಡ್ ಫೈವ್ ಇಂದ ಅದ್ರ ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿದ್ದಾರೆ ಅವರು, ಯಾವುದೇ ರೀತಿ ಜಾಸ್ತಿ ಮಾಡಿಲ್ಲ. ಬೇರೆ ಜಮೀನ ಆ, ಬೇರೆ ಪಕ್ಕದಲ್ಲಿರುವಂತಹ ಜಮೀನುಗಳಿಗೆ ಗೈಡೆನ್ಸ್ ವ್ಯಾಲ್ಯೂ ನಾವು ರಿಜಿಸ್ಟರ್ ಮಾಡಕ್ ಹೋದ್ರೆ ಎರಡು ಪಟ್ಟು ಕೊಡ್ಬೇಕಾಗುತ್ತೆ, ಏನು ಡಬಲ್ ಕೊಡ್ಬೇಕಾಗುತ್ತೆ. ಅದೇ ಇದಕ್ ಮಾತ್ರ ಯಾಕೆ ಕೊಡ್ತಾ ಇಲ್ಲ ಅವರು? ಅವ್ರ ಮೇನ್ ಉದ್ದೇಶ ಏನಂದ್ರೆ ಅದು ಜಾಸ್ತಿ ಮಾಡಿದ್ರೆ ನಾವು ರೈತರಿಗೆ ಜಾಸ್ತಿ ದುಡ್ಡು ಕೊಡ್ಬೇಕಾಗುತ್ತೆ, ಅದೇ ಒಂದು ಉದ್ದೇಶ ಇಟ್ಕೊಂಡು ಅವರು ಗೈಡೆನ್ಸ್ ವ್ಯಾಲ್ಯೂನ ಕಡಿಮೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಮ್ದು ಇದರಲ್ಲಿ ತೀವ್ರ ವಿರೋಧವಿದೆ. ಮತ್ತೆ ಏನ್ ತರ್ಟೀನ್ ಆಕ್ಟ್ ಇದೇ ಗೌರ್ಮೆಂಟ್, ಯಾವುದು ಕಾಂಗ್ರೆಸ್ ಗೌರ್ಮೆಂಟ್, ಅದೇ ಮೋಹನ್ ಮನಮೋಹನ್ ಸಿಂಗ್ ಇರ್ಬೇಕಾದ್ರೆ ಅವತ್ತು ತರ್ಟೀನ್ ಆಕ್ಟ್ ಮಾಡಿದ್ರು. ಇವ್ರು ಯಾಕೆ ಅದನ್ನ ಪಾಲಿಸೆ ಮಾಡ್ತಾ ಇರಲ್ಲ? ಡಿ ಕೆ ಶಿವಕುಮಾರ್ ಆಗ್ಲಿ, ಸಿದ್ದರಾಮಯ್ಯನವರಾಗ್ಲಿ, ಇವರು ನಮ್ ರಾಹುಲ್ ಗಾಂಧಿ ಅಂತಾರೆ, ನಮ್ ಸೋನಿಯಾ ಗಾಂಧಿ ಅಂತಾರೆ. ಇವತ್ತು ಅದನ್ನ ಯಾಕೆ ನಮ್ಮ ಅನ್ವಯಿಸ್ಕೊಂತ ಇಲ್ಲ ಇಲ್ಲಿ? ಇದೇ ಬೇರೆ ಅದೇ ಬೇರೆ ಅನ್ನೋದು ಯಾವ ಇದು ಸೀಮೆ ನ್ಯಾಯ ಇದು? ಇದಕ್ಕೆ ನಾವು ತರ್ಟೀನ್ ಆಕ್ಟ್ ಪ್ರಕಾರ ಏನು ಮಾರ್ಕೆಟ್ ವ್ಯಾಲ್ಯೂ ಏನಿದೆ ಅದ್ರ ಪ್ರಕಾರ ಬಂದ್ರೆ ಮಾತ್ರ ನಾವು ಜಮೀನ್ ಬಿಡೋದಕ್ಕೆ ಸಿದ್ಧವಾಗಿದ್ದೀರಿ, ಇಲ್ಲಾಂದ್ರೆ ತೀವ್ರವಾದ ವಿರೋಧ ಇರ್ತದೆ. ಇವ್ರಿಗೆ ಗೌರ್ಮೆಂಟ್, ಇವ್ರದೇ ಗೌರ್ಮೆಂಟ್ ಮಾಡಿರುವಂತಹ ಕಾಯ್ದೆನ ಇವ್ರಿಗೆ ಅನ್ವಯಿಸಲ್ಲ ಅಂತಂದ್ರೆ ಈ ಗೌರ್ಮೆಂಟ್ ಏನಕ್ಕೆ ಬೇಕಾಗಿತ್ತು ನಮ್ಗೆ? ಅಲ್ಲೊಂದು ನೀತಿ ಇಲ್ಲೊಂದು ನೀತಿ ಮಾಡಕ್ ಬರ್ತಾರಲ್ಲ ಇವರು. ಇದು ತೀವ್ರ ವಿರೋಧವಿದೆ. ನಾವು ಇದನ್ನು ಯಾವುದೇ ಕಾರಣಕ್ಕೂ ಬಿಲ್ಕುಲ್ ಒಪ್ಪೋದಿಲ್ಲ. ಅದು ಅಲ್ಲದೆ ಇಪ್ಪತ್ತು ವರ್ಷ ಆಗಿದೆ ಇದು ಏನು ಟೂ ತೌಸಂಡ್ ಫೈವ್ ಅಲ್ಲಿ ಇದು ಬಂದು ನೋಟಿಫಿಕೇಶನ್ ಆಗಿರೋದು. ಇಪ್ಪತ್ತು ವರ್ಷ ಆದ್ಮೇಲೆ ಯಾವ ಕಾಯ್ದೆನೂ ಇರಲ್ಲ, ಐದು ವರ್ಷ ಅಂತ ಇರ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಇದನ್ನ ನಾವು ಊರ್ಜಿತ ಮಾಡಕ್ ಬಿಡೋದಿಲ್ಲ. ಇದನ್ನ ಡಿಸಾಲ್ವ್ ಮಾಡಿ, ಇದನ್ನ ಕ್ಯಾನ್ಸಲ್ ಮಾಡಿ, ಮತ್ತೆ ನೋಟಿಫಿಕೇಶನ್ ಮಾಡ್ರಿ, ಮತ್ತೆ ಇದು ಮಾಡ್ರಿ. ಆವಾಗ ಮಾತ್ರ ರೈತರು ಒಪ್ಕೊಂತಾರೆ. ಯಾವುದೋ ತಾತನ ಕಾಲದ ಮಾಡಿದ್ದು ಕಾಯ್ದೆನೆ ತಗೊಂಬಂದ್ಬಿಟ್ಟು ಇವತ್ತು ಮತ್ತೆ ಅದನ್ನೇ ಪ್ರಕಾರ ಮಾಡಕ್ ಬಂದ್ರೆ ನಾವು ಬಿಲ್ಕುಲ್ ಒಪ್ಪಲ್ಲ. ಇವತ್ತೇನ್ ತರ್ಟೀನ್ ಆಗ್ತಿದೆ, ಅದ್ರ ಪ್ರಕಾರ ಮಾಡಿದ್ರೆ ಮಾತ್ರ ನಾವು ಸಮ್ಮತಿ.
ಭ್ರಷ್ಟ ರೈತ ವಿರೋಧಿ ಪೀಡೆಗೆ, ಭ್ರಷ್ಟ ರೈತ ವಿರೋಧಿ ಪೀಡೆಗೆ.